ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕು ಕ್ಯಾತನಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕಿರುಚಿತ್ರ ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಯಾತನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುರೇಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವರಲಕ್ಷ್ಮಿ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ಕಮ್ ಈಗ ಏನಾಗಿದೆ ಅಂದರೆ, ಮೊದಲೆಲ್ಲ ನಾವು ಬಡ್ಡಿ ಸಾಲ ಮಾಡ್ಕೊಂಡು ಅಥವಾ ಹಿಂಸೆ ಮಾಡ್ಕೊಂಡು ಮಾಡ್ತಾಯಿದ್ದೋ.
ಸಾರ್ವಜನಿಕರಿಗೆ ಸಾಮೂಹಿಕವಾಗಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ಇವಾಗ ಬ್ಯಾಂಕಲ್ಲಿ ಲೋನ್ ತಗೊಂಡೋಗಿ ನಾವು ಅಕೌಂಟ್ ಮಾಡಲಾಗಿ, ಲೋನ್ ತಗೊಂಡೋಗಿ ಈಗೆಲ್ಲ ಸ್ವಲ್ಪ ನಮ್ಮ ನಾವು ವ್ಯವಹಾರಗಳೆಲ್ಲ ಕರೆಕ್ಟಾಗಿ ಹೋಗ್ತಾ ಇದ್ದಾವೆ.
ಫಲಾನುಭವಿ ಸ್ವಾಮಿಗೌಡ, ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಸಹಾಯಧನ ಲಭಿಸಿದ್ದು, ಇದರಿಂದ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಅನುಕೂಲವಾಗಿದೆ ಎಂದರು.
ಅಂದರೆ ಈಗ ನಾವು ಬಡ್ಡಿ ಸಾಲ ಮಾಡ್ಕೊಂಡು ಕಟ್ತಿದ್ರೆ ನಾವು ಅರ್ಧ ವ್ಯವಸಾಯಕ್ಕವು ನಾಲ್ಕರಿಂದ ಮೂರಿಂದ ನಾಲ್ಕು ಲಕ್ಷ ಒಳಗಡೆ ಆದಾಯ ಮಾಡ್ಕೊತಿದ್ದೋ. ಇವಾಗ ಬ್ಯಾಂಕಲ್ಲಿ ಲೋನ್ ಮಾಡಲಾಗಿ ನಾವೀಗ ಟ್ರ್ಯಾಕ್ಟ್ರ್ ಸುತ ತಗೊಂಡಿದ್ದೀವಿ. ಈಗ ಸುಮಾರು ಇಲ್ಲ ಅಂತ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಲಕ್ಷವರೆಗೆ ಆದಾಯ ಮಾಡ್ತಾಯಿದ್ದೀವಿ ಸರ್.
ನಾವು ಅವ್ರಿಗೆ ಅನಾರೋಗ್ಯದ ಕಾರಣದಿಂದ
ಫಲಾನುಭವಿ ವರ್ಷಿತ್, ಪಿಎಂ ಬಿಮಾ ಯೋಜನೆಯಿಂದ ನಮ್ಮ ಮಾವನವರ ಮರಣದ ನಂತರ ನಮ್ಮ ಖಾತೆಗೆ ಎರಡು ಲಕ್ಷ ರೂಪಾಯಿ ಹಣ ಲಭಿಸಿದ್ದು, ಆರ್ಥಿಕ ಸಂಕಷ್ಟದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಲಕ್ಷ ಅಮೌಂಟು ಕ್ಲೈಮ್ ಆಗಿದೆ. ಈ ಯೋಜನೆ ನಮಗೆ ಹಣಕಾಸು ಸುಧಾರಣೆಗೆ ಅನುಕೂಲ ಆಗಿದೆ. ಈ ಯೋಜನೆಯನ್ನು ನೆರವೇರಿಸಿದಂಥ ಪ್ರಧಾನಿ narendra modi ಅವರಿಗೆ ಧನ್ಯವಾದಗಳು ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಮೊದಲು ಸೌದೆ
ಫಲಾನುಭವಿ ಪಲ್ಲವಿ, ಉಜ್ವಲ ಯೋಜನೆಯಡಿ ಗ್ಯಾಸ್ ದೊರೆತಿದ್ದರಿಂದ ಬೇಗ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಬ್ಸಿಡಿ ಕೂಡ ಬರ್ತಾ ಇದೆ. ಗ್ಯಾಸ್ ಬಂದಿರೋದು ತುಂಬಾ ಅನುಕೂಲವಾಗಿದೆ. ಮೊದಲೆಲ್ಲ ಸೌದೆ ಹೊತ್ಕೊಂಡು ಬರಬೇಕಿತ್ತು, ಒಲೆನಲ್ಲಿ ಅಡುಗೆ ಮಾಡಬೇಕಿತ್ತು, ತುಂಬಾ ಶ್ರಮ ಆಗ್ತಿತ್ತು. ಈಗ ಸರ್ಕಾರ ಒಳ್ಳೆ ಸ್ಕೀಮ್ ತಗೊಬಂದು ನಮ್ಮಂಥವ್ರಿಗೆಲ್ಲ ಸುಮ್ ತುಂಬಾ ಸಹಾಯ ಮಾಡಿದೆ ಸರ್.
ಫಲಾನುಭವಿ ಮಂಜೇಗೌಡ, ಕರ್ನಾಟಕ ಬ್ಯಾಂಕಿನ ಮೂಲಕ ಸಾಲವನ್ನು ಪಡೆದು ಕೃಷಿಯಲ್ಲಿ ತೊಡಗಿಸಿಕೊಂಡು ಉತ್ಪಾದನೆಯನ್ನು ಹೆಚ್ಚಿಸಿದ್ದರಿಂದ ಆದಾಯ ಹೆಚ್ಚಾಗಿದೆ ಎಂದರು.
ಎಪ್ಪತ್ತು ಪೈಸಾ ಮೊದಲು ಮಾಡಿರ್ತಾರೆ. ನಾನು ಐದು ವರ್ಷದಿಂದ ಕರೆಕ್ಟಾಗಿ ರಿನ್ಯೂವಲ್ ಮಾಡಿಸ್ಕೊಂಡು ನನಗೆ.